ಮಂಡ್ಯ ತಾಲೂಕಿನ ವಡಗಟ್ಟ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಕ್ರಮವಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ಎ ಚಂದ್ರು ಹಾಗೂ ದೇವಮ್ಮ ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷ ಎಚ್ ಪಿ ಆನಂದ್ ಮತ್ತು ಉಪಾಧ್ಯಕ್ಷೆ ಕೆ ವಿ ನಿತ್ಯ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಈ ವೇಳೆ ಉಪಾಧ್ಯಕ್ಷ ಸ್ಥಾನಕ್ಕೆ ದೇವಮ್ಮ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾಧಿಕಾರಿ ಶಾಲಾ ಶಿಕ್ಷಣ ಇಲಾಖೆಯ ಮಧ್ಯಾಹ್ನ ಉಪಹಾರ ಯೋಜನೆ ತಾಲೂಕು ಸಹಾಯಕ ನಿರ್ದೇಶಕ ಗಿರೀಶ್ ಅವರು ಅವಿರೋಧ ಆಯ್ಕೆ ಪ್ರಕಟಿಸಿದರು. ಉಳಿದಂತೆ ಅಧ್ಯಕ್ಷ ಸ್ಥಾನಕ್ಕೆ ಎ ಚಂದ್ರು ಮತ್ತು ಬಿ ಎಸ್ ಸೋಮಶೇಖರ್ ಅವರು ನಾಮಪತ್ರ ಸಲ್ಲಿಸಿದ್ದರು. ಹದಿನಾಲ್ಕು ಮತಗಳನ್ನು ಹೊಂದಿದ್ದ ಪಂಚಾಯಿತಿಯಲ್ಲಿ ಹದಿಮೂರು ಮಂದಿ ಸದಸ್ಯರು ಮಾತ್ರ ಮತ ಚಲಾಯಿಸಿದರು. ಕಾಂಗ್ರೆಸ್ ಬೆಂಬಲಿತ ಸದಸ್ಯೆ ಗೌರಮ್ಮ ಗೈರಾಗಿದ್ದರು. ಹೀಗಾಗಿ ಚಲಾವಣೆಗೊಂಡ ಹದಿಮೂರು ಮತಗಳಲ್ಲಿ ಎಂಟು ಮತಗಳನ್ನು ಪಡೆದ ಎ ಚಂದ್ರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಸೋಮಶೇಖರ್ ಐದು ಮತ ಪಡೆದು ಪರಾಭವಗೊಂಡರು. ಬಳಿಕ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಸದಸ್ಯರು, ಪಂಚಾಯತ್ ಅಧಿಕಾರಿಗಳು ಮತ್ತು ಗ್ರಾಮದ ಮುಖಂಡರು ಅಭಿನಂದಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷ ಎ ಚಂದ್ರು ಮಾತನಾಡಿ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷನಾಗಿ ಚುನಾಯಿತನಾಗಿದ್ದೇನೆ. ಅಧ್ಯಕ್ಷನಾಗಿ ಆಯ್ಕೆಯಾಗಲು ಸಹಕಾರ ಮಾಡಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಅಧಿಕಾರದ ಅವಧಿಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೂ ಮೂಲಸೌಕರ್ಯ ಒದಗಿಸುವ ಮೂಲಕ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ H H B Anand, B S Mahesh, Pratima Cheluvaraj, ಮಾಜಿ ಉಪಾಧ್ಯಕ್ಷರಾದ ಮಂಜುಳಾ ನಿತ್ಯಶ್ರೀ, ಸದಸ್ಯರಾದ ನಾರಾಯಣ, ಕಾಂಗ್ರೆಸ್ ಮುಖಂಡರಾದ ವಕೀಲ Ravi, H L Shankaregowda, Patel Harish, N S Cheluvaraj, B S Manukumar, B S Shivalinga Shivaramegowda, P D O Komala, ಕಾರ್ಯದರ್ಶಿ ರಜನಿ ಇತರರು ಭಾಗವಹಿಸಿದ್ದರು. ಇದೇ ವೇಳೆ ನೂತನ ಅಧ್ಯಕ್ಷ ಎ ಚಂದ್ರು ಅವರು ತಮ್ಮ ಅಧ್ಯಕ್ಷ ಕೊಠಡಿಯಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಅಧಿಕಾರ ಸ್ವೀಕರಿಸಿದರು.
ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಧ್ಯಕ್ಷ.
ಹಾಂ.
ಈ ಕಡೆಯಿಂದ ಬರ್ಬೇಕು, ಹಂಗೆ ಬಗ್ಗಿದ್ರಾಗಲ್ಲ.
ಒಳ್ಳೆ ಹೆಸರು ಬರಲಿ.
ನಿನ್ನ ಬಾಯಿ ಒಳ್ಳೇದಾಗಲಿ, ಜಾಸ್ತಿ ಜೋರಾಗಿ ಅರಚಬೇಡ.
ಇಲ್ಲ ಹಂಗೆ.
ಬೇಡ.
ಸ್ವೀಟ್ ತಿನ್ಸ್ಬಿಡಿ ಸರ್ ನೀವೇ, ಸುಮ್ಮನೆ ಇಟ್ಕೊಳ್ಳಿ. ಆಯ್ತು.
ಆಯ್ತು, ಸ್ವೀಟ್.
ನೂತನ ಅಧ್ಯಕ್ಷರಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲರ ಪರವಾಗಿ ಅಭಿನಂದನೆಗಳು.
ಪರವಾಗಿ.
ಬಾಬೀಜಿ, ಸೀನನ್ನು ಕರ್ಕೊಂಡು.
ಇರ್ಲಿ ಇರ್ಲಿ ಬಿಡಿ, ಕಾಣ್ಕ ಹಾಕ್ಲಿ.
ಬನ್ನಿ ಸರ್, ನೀವೇ.
ಬನ್ನಿ.
ಕರ್ಕೊಂಡು.
ಬನ್ನಿ ಬನ್ನಿ ಬನ್ನಿ, ಏನೇನು ನಡೀತದೆ ನೀವು ಕಂಡ್ಬಿಡಿ.
ಇಲ್ಲ ಇಲ್ಲ.
ಬಂದಿರಾ ಬಂದಿರಾ.
ನೀವು ದೇವಸ್ಥಾನಕ್ಕೆ ಹೋಗಿದ್ ಬಂದ್ರಾ? ನಿಮ್ಮೂರು ಯಾವ್ದೋ ಹಿರಿಯಮ್ಮನ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬರ್ಬೇಕು ತಾನೇ?
ನಮ್ಮ ಮಂಡ್ಯ ಕ್ಷೇತ್ರದ ಎಮ್ ಎಲ್ ಎ ಆದ ಗಣಿಗ ರವಿಯವರಿಗೆ ಮುಖಾಂತರದಿಂದ ನಮ್ಮೆಲ್ಲ ಸಹಕಾರ ಇದ್ದು, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಂದ ಅವ್ರ ಬೆಂಬಲ ತಗೊಂಡು ಎಲ್ಲ ಗೌರವದಿಂದ ನಮಗೆ ಮತವನ್ನು ಕೊಟ್ಟು ಸಹಕಾರ ಮಾಡಿದರೆ ಅವ್ರಿಗೆ ಧನ್ಯವಾದಗಳು. ಎಲ್ಲ ಸದಸ್ಯರುಗಳು ನನ್ನ ಅಭಿಮಾ ಅಭಿನಂದನೆಗಳು. ಗ್ರಾಮ ಪಂಚಾಯತ್ ಸದಸ್ಯರಿಗೆಲ್ಲ ನನ್ನ ವಂದನೆಗಳು. ಎಲ್ಲ ಊರಿಗೂ ಕ್ರಮವಾಗಿ ನೀರು, ಚರಂಡಿ ಎಲ್ಲನೂ ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಯಾವ ತೊಂದರೆ ಬರ್ದಂಗೆ ಸ್ವಚ್ಛತೆ ನೋಡಿ ಕಾಪಾಡೋದು. ಜನ ಆಕರ್ಷ ಕೊಟ್ಟರಿಂದ ಅವ್ರಿಗೆ ಯಾವ ತೊಂದರೆ ಇಲ್ದಂಗೆ ನೋಡ್ಕೊತೀನಿ.
ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀರಿ, ಶುಭವಾಗಲಿ. ಶಾಲೆಯ ಪರವಾಗಿ ನಾವೆಲ್ಲರೂ.
ಓಕೆ. ಓಕೆನಾ? ಶುಭವಾಗಲಿ. ನಿಮ್ಮ ಅವಧಿಯಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿ. Thank you. Cover ಕೊಡಿ ಸರ್.